Shivamogga ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ಮಾರ್ಚ್ 4 ಮತ್ತು 5ರಂದು ಶಿವಮೊಗ್ಗದ ನೆಹರು ಕ್ರೀಡಾಂಗಣ, ಸರ್ಕಾರಿ ನೌಕರರ ಭವನ, kuvempu ರಂಗಮಂದಿರದಲ್ಲಿ ನಡೆಯಲಿವೆ ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ಹೇಳಿದರು.
ಮಾಡ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಷಡಾಕ್ಷರಿ ಅವರು, ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಇಚ್ಛಿಸುವ ರಾಜ್ಯ ಸರ್ಕಾರದ ಕಾಯಂ ನೌಕರರು ಮಾರ್ಚ್ 4ನೇ ತಾರೀಕು ಬೆಳಗ್ಗೆ ಸ್ಥಳದಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು. ಈ ಬಾರಿ ಕ್ರೀಡಾಕೂಟದಲ್ಲಿ ಹೊಸದಾಗಿ ಖೋಖೋ ಹಾಗೂ ಯೋಗ ಸ್ಪರ್ಧೆಯನ್ನ ಸೇರ್ಪಡೆ ಮಾಡಲಾಗಿದೆ. ಭಾಗವಹಿಸುವ ಎಲ್ಲಾ ನೌಕರರಿಗೆ 2 ದಿನಗಳ ವಿಶೇಷ ಸಾಂದರ್ಭಿಕ ರಜೆ ಸೌಲಭ್ಯ ಇದೆ ಎಂದು ಹೇಳಿದರು.
ಆ್ಯಂಡ್ 5th ಪ್ರತಿ ವರ್ಷದಂತೆ ನಾವು ನಡೆಸ್ತಾ ಇದ್ದೇವೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಈ ಒಂದು ಕ್ರೀಡಾಕೂಟದಲ್ಲಿ ಸುಮಾರು 3,500-4 ಸಾವಿರ ಜನ ನೌಕರರು, ನಮ್ಮ ಜಿಲ್ಲೆಯ ನೌಕರರು ಭಾಗವಹಿಸ್ತಾ ಇದ್ದಾರೆ. ಸೊ ಎಲ್ಲ ನೌಕರಿಗೂ ಕೂಡ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಈವೆಂಟ್ಸ್ ಇದೆ, ಎಲ್ಲ ಥರದ ಸ್ಪೋರ್ಟ್ಸ್ ಇದೆ. ನೀವು ಮೊನ್ನೆ ಪ್ರೆಸ್ನವರೆಲ್ಲ ಕೂಡ ಸ್ಪೋರ್ಟ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಕೂಡ ಅದೇ ರೀತಿ ಒಂದಿಷ್ಟು ಒತ್ತಡದಿಂದ ಹೊರಗೆ ಬರಬೇಕು ಅನ್ನುವಂಥ ಕಾರಣಕ್ಕಾಗಿ ಸರ್ಕಾರ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇದನ್ನು ಮಾಡ್ತಾ ಇದೆ ಈ ತಿಂಗಳಲ್ಲಿ. ಹಾಗೆ ರಾಜ್ಯ ಮಟ್ಟದ್ದು ಕೂಡ ಬಹುಶಃ ಮೇ ಎಂಡಲ್ಲಿ ಆಗುತ್ತೆ. ಇಲ್ಲಿ ಯಾರು ಜಿಲ್ಲೆಯಲ್ಲಿ ಆಯ್ಕೆ ಆಗ್ತಾರೋ ರಾಜ್ಯ ಮಟ್ಟಕ್ಕೆ ಬರ್ತಾರೆ. ಸೊ ಈ ಒಂದು ಕ್ರೀಡಾಕೂಟದಲ್ಲಿ ಅಥ್ಲೆಟಿಕ್ ಇರ್ಬೋದು, ಗ್ರೂಪ್ ಇವೆಂಟ್ ಇರ್ಬೋದು, ಎಲ್ಲದೂ ಕೂಡ ಇದೆ. ಮತ್ತು ಕಲ್ಚರಲಲ್ಲಿ ಅದು ಕೂಚಿಪುಡಿಯಿಂದ ಹಿಡಿದು ಕಥಕ್ ನೃತ್ಯದಿಂದ ಹಿಡಿದು ಸಂಗೀತದ ಎಲ್ಲ ಪ್ರಕಾರಗಳು ಕೂಡ ಅದರಲ್ಲಿ ಒಳಗೊಂಡಿದೆ. ಸೊ ಹಾಗೆ ಕರಕುಶಲ ಇರ್ಬೋದು, ಈ ಥರದ್ದೆಲ್ಲ ಕಾಂಪಿಟೇಷನು ಕೂಡ ನಮ್ಮ ನೌಕರರಿಗೆ ಈ ಒಂದು ಕ್ರೀಡಾಕೂಟದಲ್ಲಿ ನಾವು ಅವಕಾಶವನ್ನು ಮಾಡಿದ್ದೇವೆ. ಸೊ ಈ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ಕೂಡ ಕೊಡ್ತೇವೆ, ಪ್ರಶಸ್ತಿ ಪತ್ರ ಕೊಡ್ತೇವೆ. ಮತ್ತು ಅವರು ರಾಜ್ಯ ಮಟ್ಟಕ್ಕೆ ಮೇನಲ್ಲಿ ನಡೆಯುವಂಥ ಕ್ರೀಡಾಕೂಟದಲ್ಲಿ ಕೂಡ ಅವರು ಭಾಗವಹಿಸ್ತಾರೆ. ಇಷ್ಟು ಈ ಸಮ್ಮೇಳನದಲ್ಲಿರುವಂಥದ್ದು. ಇದಕ್ಕೆ 2 ದಿನ ಸರ್ಕಾರ ಕೂಡ ವಿಶೇಷ ಸಾಂದರ್ಭಿಕ ರಜೆಯನ್ನು ಕೂಡ ಕೊಟ್ಟಿರುತ್ತೆ, ಅದನ್ನು ಬಳಸ್ಕೊಳ್ತಾರೆ. ಸೊ ಎಲ್ರಿಗೂ ಕೂಡ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆಲ್ಲ ಕೂಡ ನಾವು ಮಾಡಿದ್ದೇವೆ. ಸೊ ಈ ಒಂದು ಕ್ರೀಡಾಕೂಟವನ್ನು ಸನ್ಮಾನ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ ಮಧು ಬಂಗಾರಪ್ಪನವರು ಕೂಡ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಇಲ್ಲಿನ ನಗರದ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಮತ್ತು ಇನ್ವಿಟೇಷನ್ ತಮಗೆ ಕೊಟ್ಟಿದ್ದೇವೆ, ಅವರೆಲ್ಲರೂ ಕೂಡ ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ಸ್ಗಳೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಸ್ಟೇಡಿಯಂನಲ್ಲಿ ಬೆಳಗ್ಗೆ 10 ಗಂಟೆಗೆ ಇನಾಗ್ರೇಷನ್ ಕೂಡ ಹಾಕಿ ಗ್ರೌಂಡ್ನಲ್ಲಿ ಅದು ಇನಾಗ್ರೇಷನ್ ಮಾಡಿ ಆ ಈವೆಂಟ್ಗೆ ಚಾಲನೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಈ ಒಂದು ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಈ ಬಾರಿ ವಿಶೇಷವಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ನಾವು ಯೋಗ ಈವೆಂಟನ್ನು ಒಂದು ಈ ಬಾರಿ ಸೇರಿಸಿದ್ದೇವೆ. ಮತ್ತು ಖೋಖೋ ಇರಲಿಲ್ಲ ಸರ್ಕಾರಿ ನೌಕರಿಗೆ, only kabaddi, volleyball, badminton, football, volleyball ಈ ಥರದ್ದೆಲ್ಲ ಇತ್ತು. ಸೊ ಈ ಬಾರಿ ಖೋಖೋ ಕೂಡ ಸೇರಿಸಿದ್ದೇವೆ ಮತ್ತು ಯೋಗವನ್ನು ಕೂಡ ಈ ಬಾರಿ ನಾವು ಸೇರಿಸಿದ್ದೇವೆ ಎನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಇನ್ನು ಇನ್ವಿಟೇಷನಾಗಿ ಏನೇನಿದೆ ಅದೆಲ್ಲದೂ ಕೂಡ ಇರುತ್ತೆ. ಅದರ ಜೊತೆ ನಮ್ಮ assistant director youth service department ಇರ್ಬೋದು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲ ಸೇರಿ ಒಟ್ಟಾಗಿ ಈ ಇವೆಂಟನ್ನು ತುಂಬ ಚೆನ್ನಾಗಿ ನಾವು ನಡೆಸ್ತಾ ಇದ್ದೇವೆ. ಹಾಗೆ ಈ ಬಾರಿಯ ಒಂದು ರಾಜ್ಯ ಸರ್ಕಾರಿ ನೌಕರ ಕ್ರೀಡಾಕೂಟವನ್ನು ಬಹುಶಃ ಜಿಲ್ಲೆಯಲ್ಲೆಲ್ಲ ಆಯ್ಕೆ ಆದಮೇಲೆ ಒಂದೊಂದು ಜಿಲ್ಲೆಯಲ್ಲಿ 400ರಿಂದ 500 ಜನ ಇರ್ತಾರೆ. ಸೊ ಒಂದು 15,000 ಜನ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಬಹುಶಃ ಈ ಬಾರಿಯ ಕ್ರೀಡಾಕೂಟವನ್ನು ಶಿವಮೊಗ್ಗದಲ್ಲಿ ಮಾಡಬೇಕು ಅನ್ನೋದು ರಾಜ್ಯ ಮಟ್ಟದಿದೆ. ಬಹುಶಃ 2017ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ, ನಾನಿಲ್ಲಿ ಜಿಲ್ಲಾಧ್ಯಕ್ಷ ಇದ್ದಾಗ ನೆಹರು ಕ್ರೀಡಾಂಗಣದಲ್ಲಿ ಮಾಡಿ ತಾವೆಲ್ಲ ಕೂಡ ನೋಡಿದ್ದೀರಾ. ಬಹುಶಃ ಅವತ್ತಿಂದ ಆಗಿತ್ತು. ಇವತ್ತು ತುಂಬ ದೊಡ್ಡ ಪ್ರಮಾಣದಲ್ಲಿ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಕೂಡ ಶಿವಮೊಗ್ಗದಲ್ಲಿ ಮಾಡಬೇಕು ಅನ್ನುವಂಥ ಚಿಂತನೆ ನಮ್ಮೆಲ್ಲ ಎಕ್ಸಿಕ್ಯೂಟಿವ್ ಕಮಿಟಿಲಿದೆ. ಸೊ ಅದು ಅಂತಿಮವಾಗಿ ಅವ್ರ ಜೊತೆ ಚರ್ಚೆಗಳನ್ನು ಮಾಡಿ ಬಹುಶಃ ಶಿವಮೊಗ್ಗದಲ್ಲಿ ಆಗಬೇಕು ಅನ್ನುವಂಥ ಒಲವಿದೆ. ಅದನ್ನು ಕೂಡ ನಾವು ಪ್ರಸ್ತಾಪವನ್ನು ಮಾಡಿ ಆ ತೀರ್ಮಾನವನ್ನು ಕೂಡ ನಾವು ಬರುವಂಥ ದಿನಗಳಲ್ಲಿ ಚರ್ಚೆ ಮಾಡಿ ಮಾಡೋರಿದ್ದೇವೆ ಅನ್ನೋದನ್ನು ಕೂಡ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಅವತ್ತು ಕೂಡ ಅದ್ಭುತವಾಗಿರುವಂಥ ಈವೆಂಟ್ ಇಲ್ಲಾಗುತ್ತೆ ಅನ್ನೋದನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಮೊನ್ನೆ ಮಾಧ್ಯಮದವರೆಲ್ಲ ತುಂಬ ಸಹಕಾರವನ್ನು ಕೊಟ್ಟಿದ್ರಿ. 27ನೇ ತಾರೀಕು ರಾಜ್ಯ ಸರ್ಕಾರಿ ನೌಕರ ಮಹಾಸಮ್ಮೇಳನ ಬೆಂಗಳೂರಿನಲ್ಲಾಯಿತು. ಬಹುಶಃ ನಿಮ್ಮ ಮಾಧ್ಯಮದವ್ರು ಬೆಂಗಳೂರಿನಲ್ಲಿ ಬರೋದಕ್ಕೆ ನನ್ನ ಮೇಲೆ ಶಾಪ ಕೂಡ ಹಾಕಿದ್ರು ಅವರು. ಅವರೇನೋ ಬೇಗ ಬರ್ಬೋದು ಅಂತಂದ್ರು 2 ಗಂಟೆ ಟ್ರಾಫಿಕ್ಕಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದವರೆಲ್ಲ ಕೂಡ ಜಾಮ್ ಆಗಿ ಒಳಗೆ ಬರ್ಲಿಕ್ಕೆ ಆಗಲಿಲ್ಲ ಪಾಪ ಅವ್ರಿಗೆ. ಸೊ ಹಾಗಾಗಿ ಷಡಾಕ್ಷರೇ ಏನು ಎಲೆಕ್ಟ್ರಾನಿಕ್ ಮೀಡಿಯಾದ ಮೇಲೆ ಏನೋ ಸಿಟ್ಗಿಟ್ಟಿತ್ತ ಅಂತ ಪಾಪ ತಮಾಷೆ ಕೂಡ ಮಾಡಿದ್ರು. ಸೊ ಹಾಗಾಗಿ ಸ್ವಲ್ಪ ಅದು ಸಿಕ್ಕಾಪಟ್ಟೆ ಕ್ರೌಡ್ ಆಯಿತು. ಬಹುಶಃ 2-3 ಗಂಟೆ 5 ಗಂಟೆವರೆಗೂ ಕೂಡ ಇಡೀ ಬೆಂಗಳೂರು.